ಹೊಳ್ಳ್ಯಾರ ಮಾಡೋ ಕರ್ತ ಮೊಗಳ ಮೇಲೆ ಕಡೆ ಅದ.
ಹೋಗಿ ಹೊಳ್ಳಕತ್ತ ತಿಳ್ಕೊಂಡು ಸಾದರ ವೇಷ ತೊಡಬೇಡ್ರಿ. ನಿಮ್ಮ ಸಾದರ ಲುಂಗಿ ಕಳಿಸಿ ಕೊಟ್ಟು ಹೋಗೋ ಮಗಳ, ಕೈಯಾಗ ಕೊಟ್ಟು ಕಳಿಸೋ ಮಗಳದನ್ನ.
ಏ ಮಂದ್ಯಾಗ ಅನ್ಬೇಡ್ರಿ, ಅದು ಲುಂಗಿ ಕಳ್ಸೋದತ್ತ.
ಹಂಗಲ್ಲ, ಆ ಲುಂಗಿ ಅಲ್ಲ, ನೀ ಹಾಕೊಂಡ್ರೆ ಲುಂಗಿ ಅಂತ ತಿಳಿದೇನೋ?
ಹಾ, ಮತ್ತೆ ಯಾವ ಲುಂಗ್ಯವ?
ಅದ್ಲ ನೀ ಆಮ್ಲೆಟ್ ಮಾಡೋರಾಗಿರ್ಲಿ, ಮಟನ್ ಮಟನ್ ಮಾರ್ಕೆಟ್ದಾಗ ಆಮ್ಲೆಟ್ ಮಾರೋರಾಗಿರ್ಲಿ ಬಿಜಾಪುರದಾಗ.
ಅವ್ರ ಅಪ್ಪಾರ ಸೇವ. ಆ ತೊರಿ ಮಾಸ್ತರ್ ಹೆಂಗ ಹಾಕೊಂಡ ಸೇಮ. ಆ ಉಮದಿ ಉಮದಿ ಬಾಜಾರ, ಮಾಡ್ಗ್ಯಾ ಬಾಜಾರ, ತಿಕೋಟಿ ಬಾಜಾರ, ಬಿಜಾಪುರ ಬಾಜಾರದ ಮರಿ ಮರಿ ತುಂಬ ಆಗ್ಯಾನ.
ಏ, ಇಲ್ಲ, ಏನೋ ಒಂದ ಸಲ ಇಟ್ಟ ಬಿ ಪಿ ಎರ್ಸ್ಕೊಂಡಾರ ಅವ್ರು. ಮುಂದಿನ ಸಂದಿಗೆ ನೋಡಕ್ಕೆ ಮಾಸ್ತರ ಗಂಡು ಗಚ್ಚಿ ಹಾಕಿ ಬರ್ತಾರ. ಮುಂದಿನ ಸಂಜೆ ಗಿಡ ಏರಿದ್ರೆ ಏರಿದವ.
ಓ ಅಲ್ಲಿ ನೋಡ್ರಿ, ಮೂರು ಮಂದಿ ತಲೆ ಹೆಂಗ್ ಕೂರ್ಸಿ ಮಾತಾಡ್ತಾರ ನೋಡ್ರಿ, ನೀವೇ ನೋಡ್ರಿ ಇಲ್ಲಿ.
ಕೇಳಿ ಕೇಳಿ, ಲಾಸ್ಟ್ ಒಂದು ನೋಡಿ ಹಾಡಿ ಅವ್ರಿಗೆ ಪಾಳೆ ಕೊಡೋನು. ಗಳನ್ನೇ ಬಹಳ ಶ್ರೇಷ್ಠದಾರು ಅನ್ನುವಂತ ವಾದನ ಮಾಡಿ ಮುಂದಿನ ಸಂದಿನಾಗ ಪ್ರಪಂಚಗಾರ ಮುಂದಿನ ಹುಳುಕನ್ನ ನಿಮ್ಮನ್ನು ಮುಂದೆ ತೆಗಿತೀನಿ ನಿಮ್ಮ ಹೆಂಡ್ರ ಮಕ್ಕಳದ.
ಮಾಡಿ ಮಾಡಿ ಗೊತ್ತು ಬಿ ಪಿ ಎಸ್ ಹೋಗ್ತಾರ ನೋಡ್ರಿ ಅಲ್ಲಿ ಮಾಸ್ತರ್ ನೋಡಿ ತಲೆ ಹೆಂಗ್ ತೋರಿಸ್ತಾರೆ.
ಇನ್ನು ಲಾಸ್ಟ್ ಒಂದೇ ನುಡಿ ಹಾಡಿ ಸರ್ಜರಿ ಕಲಾವಂತರಿ ಪಾಳೆ ಕೊಡೋನು. ಹಾ, ಇದೇ ಹೇಳಿರವರು ಒಂದು ಹತ್ತು ಹದಿನೈದು ವರ್ಷದ ಅಚ್ಚ ಕಡೆ ಇದೇ ಬಿಜಾಪುರದಾಗ ಇರ್ಲಿ.
ಹಾ, ಹದಿನೈದು ಇಪ್ಪತ್
ಹಾಗ ಪ್ರಪಂಚ ಮತ್ತು ಪಾರಮಾರ್ಥದ ವಿಷಯದೊಳಗ
ಏನಾಗತ್ತವ ಮಾತ?
ಪ್ರಪಂಚದ ವಿಷಯ ಸರ್ಜರಿ ಕಲಾವಂತರಿಗೆ ಬಿಟ್ವಿ, ಪಾರಮಾರ್ಥದ ವಿಷಯ ನಾವು ಹಿಡಿದ್ವಿ.
ಹಿರಿಯರ ವಿಷಯ ಹಿರಿಯವೇ.
ಹೌದಿಲ್ಲ?
ಹೌದ.
ಜಗತ್ತಿನೊಳಗ ಪಾರಮಾರ್ಥ ಅನ್ನೋದು ಬಹಳ ಶ್ರೇಷ್ಠದ.
ಹೆಂಗ ಶ್ರೇಷ್ಠ ದೇವ?
ಇದು ಪ್ರಪಂಚ ಏನದಲ್ಲ, ಇದು ಬಹಳ ಹೊಲಸದ. ಪ್ರಪಂಚ ಬಹಳ ಹೊಲಸದ.
ಬಾಳ ಸಂಸಾರ ಗುರುಮರಿಗೆ ಸಿಟ್ಟು.
ಪ್ರಪಂಚ ಹೊಲಸದ ಅಂತ ತಿಳ್ಕೊಂಡಿಲ್ಲ ಸಂಕನಾಳದವ್ರು ಏನ್ ಮಾಡ್ಯಾರ ಈಗ?
ಕ್ಯಾವಿ ಸುತ್ತಾರ ಕ್ಯಾವಿ.
ನಾಲ್ಕು ನಾಲ್ಕು ಹತ್ತು ನಾಯಿ ಕುಣ್ಣಿಗತ್ತೆ ಮಕ್ಕಳ ಹೊರ ಮತ್ತೆ ಕ್ಯಾವಿ ಹಾಕೊಳಕ್ ನಿಂತಾರ ಇವ್ರು ಸಂಕನಾಳದವರು.
ಎಷ್ಟು ಚಂದ ಮೂರು ಮಂದಿ ಮಾಸ್ತರ್ ಹಾಕಿ ಗಿಡದ ಬಡೆ ಮಿಡ್ಡಿ ಮಾಡ್ಕೊಂಡ್ರು ಅದೇ ತೆರಳೆ ಹಂಬರ್ತಾವ ಟೇಲರ್ವ ನೋಡ್ರಿ. ಏನು ಕೊಂಡಿಲ್ಲ, ಏಟ್ ಚಂದ ಬರ್ತೀರಿ ಶಾಮಿಗೆ ಬಂದವ್ರಗತೆ.
ಪ್ರಪಂಚ ಬಹಳ ಶ್ರೇಷ್ಠ ಅಂತ ತಿಳ್ಕೊಂಡು ನೀವೆಲ್ಲ ತಿರುಗಾಡ್ರಿ ತಿರುಗಾಡ್ರಿ ಕರೆ, ಪ್ರಪಂಚದೊಳಗೆ ಹೆಂಡ್ರ ಆದ್ರೆ ಹೆಂಡ್ರಾದ್ರೆ ಬಹಳ ಸುಖ ಐತಂತ ತಿಳ್ಕೊಂಡ್ರಿ.
ಹೌದಾ? ತಿಳ್ಕೊಂಡಿರಿ.
ಸುಖ ಐತಂತ ತಿಳ್ಕೊಂಡು ಮದುವೆ ಆ ಮಾಡ್ಕೊಂಡ್ರಿ ಕರೆ,
ನಾಲ್ಕು ನಾಲ್ಕು ಮಕ್ಕಳು ಹೊಡೆದಿರಿ ಕರೆ.
ಮದುವೆ ಮಾಡ್ಕೊಳ್ಳೋ ಸಂದರ್ಭದಾಗ ಬಹಳ ದುಂದದಿಂದ ಮಾಡ್ಕೊಂಡಾರ ಇವ್ರು. ಮದುವೆ ಬಹಳ ದುಂದ ಮಾಡ್ಕೊಂಡಾರ ಹೆಂಡತಿ ಬರೋ ಸಂದರ್ಭದಾಗ.
ಹೆಂಗ ದೊಣ್ಣು ಮಾಡ್ಕೊಂಡಾರವ?
ಮದುವೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಲಗ್ನ ಪತ್ರ ಚಾಪಿಸ್ತಾರ ನೋಡ್ಬೇಕು ನೀವು, ಮಾಡಿಲ್ಲ?
ಹಾ, ನಗ್ಗ ನನ್ನ ಮದುವೆ ಆಗಿಲ್ಲ ಬಿಡ್ರಿ, ನಾ ನನ್ನ ಚಪ್ಸವ.
ನಿಮ್ಮ ನಿಮ್ಮ ಅಣ್ಣನ ಕೇಳೋ ಗೊತ್ತಾಗ್ತದ.
ಹೌದಾ ಕಾಕ?
ಲಗ್ನ ಪತ್ರ ಚಾಪಿಸ ಆ ನಮ್ಮ ಎಲ್ಲಾ ಬಂಧು ಬಳಗ ಕೊಟ್ಟೆ ಲಗ್ನ ಮಾಡ್ಕೋತಾರ.
ಮಾಡ್ಕೊತಾರವ.
ಲಗ್ನ ಪತ್ರಕ್ಕೆ ಇಂಗ್ಲಿಷ್ನಾಗ ಏನಂತಾರ?
ಇಂಗ್ಲಿಷ್ನಾಗ ಏನಂತಾರವ?
ವೆಡ್ಡಿಂಗ್ ಕಾರ್ಡ್ ಅಂತಾರ. Wedding card, Wedding ಹಳ್ಳಿಂಗ್ ಅಲ್ಲೇ ಕೂಡಿ ವೆಡ್ ವೆಲ್ಡ್ ವೆಡ್ಡಿಂಗ್ ಅಂತಾರ.
Wedding card. ಹೌದು ಹೌದು,
ವೆಡ್ಡಿಂಗ್ ಮತ್ತು ವೆಲ್ಡಿಂಗ್ ಗೊತ್ತಿರ್ಬೋದು ನಿನಗ.
ಗೊತ್ತಿರ್ಬೋದು ಹೇಳ್ರಿ.
ವೆಡ್ಡಿಂಗ್ ಅಂದ್ರೆ ಏನ, ವೆಲ್ಡಿಂಗ್ ಅಂದ್ರೆ ಏನ?
ಏನ್ರಿವ?
ವೆಲ್ಡಿಂಗ್ ಅಂದ್ರೆ ಏನ?
ಏನವ?
ಈಗ ಒಂದು ಕಬ್ಬಿಣ ಸಾಮಾನು ಬಿಟ್ಟಿತ್ತಪ್ಪ ಅಂದ್ರೆ ಅದನ್ನ ಜೋಡಣೆ ಮಾಡಿಸೋದಕ್ಕನೆ ವೆಲ್ಡಿಂಗ್ ಅಂತಾರ.
ಹೌದು, ಜಾಯಿಂಟ್ ಮಾಡ್ಬೇಕ.
ಜಾಯಿಂಟ್ ಮಾಡೋದಕ್ಕನೆ ವೆಲ್ಡಿಂಗ್ ಅಂತಾರ.
ವೆಲ್ಡಿಂಗ.
ವೆಲ್ಡಿಂಗ್ ಅಂದ್ರೆ ಏನಪ್ಪಾ ಅಂದ್ರೆ ಮೊದಲ ಉರಿ ಹತ್ತಿ
ಮೊದಲು ಉರಿ ಹತ್ತಿ
ನಂತರ ಕೂಡಿಸ್ತಾವಲ್ಲ, ಅದಕ್ಕೆ ವೆಲ್ಡಿಂಗ್ ಅಂತಾರ.
ಹೌದಾ?
ಮೊದಲ ಉರಿ ಹತ್ತಿ ನಂತರ ಕೂಡ್ತ,
ಹೌದಾ? ಮೊದಲು ಮದ್ವೆ ಮಾಡಿಸ್ತಾರ.
ಮೊದಲು ಕೂಡಿಸ್ತಾರ, ನಂತರ ಹ್ಯಾಡ್ತ ಬಂದ್ರೆ ಜಗಳ ಹತ್ತಿ ಮನ್ಯಾಗ
ಕ್ಯಾಮಿ ಸುತ್ತ ಬಿಡುತ್ತೆ, ಕಿರಿಕಿರಿ ಬೇಡತ್ತ.
ಕಿರಿಕಿರಿ ಮಾಡತ್ತೆ, ಕ್ಯಾವ ಸುತ್ತಾರೆ ಇವರು. ಹೌದಿಲ್ಲ? ವೆಲ್ಡಿಂಗ್ ಕಾರ್ಡ್ ಎಲ್ಲ ನಂತರ ಉರಿ ಹತ್ತಿ ಉರಿ ಹತ್ತಿ ಮದುವೆ ಆಗ್ಲಿಕ್ಕತ್ತಿತ್ತು, ಮದುವೆ ಆಯ್ತು.
ಹೌದ. ಮದುವೆ ಆಯ್ತು.
ಆ ಮದುವೆಗೆ ಏನಂತಾರೆ ಇಂಗ್ಲಿಷ್ನಾಗ? ಮ್ಯಾರೇಜ್ ಅಂತಾರೆ. ಮ್ಯಾರೇಜ ಮ್ಯಾರೇಜ್ ಗ್ಯಾರೇಜ್ ಹೆಸರು ಕೇಳಿರ್ಬೋದು ನೀವು.
ಮ್ಯಾರೇಜ್. ಕೇಳಲ್ಲ ಅವ್ರ ಹೆಸರ.
ಮ್ಯಾರೇಜ್ ಅಂದ್ರೆ ಏನ? ಗ್ಯಾರೇಜ್ ಅಂದ್ರೆ ಏನ?
ಸ್ವಲ್ಪ ತಿಳಿಸಿ ಹೇಳ್ರಲ್ಲ.
ಗ್ಯಾರೇಜ್ ಅಂದ್ರೆ ಏನ?
ಏನವ?
ಕೆಟ್ಟಂತ ಗಾಡಿಗಳನ್ನ ರಿಪೇರಿಗೆ ಬಿಡೋದಕ್ಕನೆ ಗ್ಯಾರೇಜ್ ಅಂತಾರ.
ಗ್ಯಾರೇಜ್ ಅಂತಾರ.
ಇನ್ನು ಮ್ಯಾರೇಜ್ ಅಂದ್ರ ಚಲೋ ಇದ್ದಂತ ಗಾಡಿಗಳನ್ನ ರಿಪೇರಿಗೆ ತರಿಸೋದಕ್ಕನೆ ಮ್ಯಾರೇಜ್ ಅಂತಾರ ಇಟ್ಟೆ.
ಮ್ಯಾರೇಜ್ ಅಂದ್ರೆ ಏನವ? ಹೌದಾ? ಮೊದಲು ಮ್ಯಾರೇಜ್ ಗಾಡಿ ಮಾಡ್ಕೊಂಡಿರ್ತದ, ಏನ್ ಮ್ಯಾರೇಜ್ ಆಯ್ತು ಹಂಗೆ ವಾಚ ಅದು.
ಅಲ್ಲಿ ಅವಾಗ ಗೊತ್ತಾದ ಚಪ್ಪಾಳಿ ಹೊಡ್ಲಾಕ ತಳಕಿ.
ಹೌದಾ? ಆಗ ಗ್ಯಾರೇಜ್ ಹೋಗಿತ್ತಲ್ರಿ ಗಾಡಿ, ಅವ್ರೊಂದು ಹೋಗೈತಿ ಈಗ.
ಹೇಳ ಕೇಳ್ತೀನಿ, ಗ್ಯಾರೇಜ್ ಕೆಟ್ಟಂತ ಗಾಡಿಗಳನ್ನ ರಿಪೇರಿ ಮಾಡೋದಕ್ಕೆ ಗ್ಯಾರೇಜ್.
ಹೌದು. ಹೌದು.
ಇವೇನು ಚಲೋ ಇರ್ತಾರ ತಲೆ ಅನ್ನೋ ಗ್ಯಾರೇಜ್ ಮ್ಯಾಯು ಏನ್ ಗಾಡಿಗಳು, ಈ ತಲೆ ಅನ್ನೋ ಗಾಡಿಗಳ ರಿಪೇರಿ ತರಿಸೋದಕ್ಕನೆ ಮ್ಯಾರೇಜ್ ಅಂತಾರೆ ಇಟ್ಟೆ.
ಹಾ, ಈ ಗಾಡಿಗಳು, ಹೌದಾ?
ಇವೆಲ್ಲ ಮ್ಯಾರೇಜ್ ಮಾಡ್ಕೊಂಡಿರಿ, ಆ ಕಡೆ ಸಂಸಾರ ಸಂಕನಾಳ ಮ್ಯಾಲ್ನವರು ಮ್ಯಾರೇಜ್ ಮಾಡ್ಕೊಂಡಿರಿ ಕರೆ ನಿಮ್ಮ ಗಾಡಿ ಗ್ಯಾರೇಜ್ ಹೊಂಟದೋ ಮಾಸ್ತರ, ಗಾಡಿ ಗ್ಯಾರೇಜ್ ಹೋಗ್ಯದ.
ಹೌದಾ? ಹೋಗಿ ಹೊಯ್ಲಾಕತ್ತಾವ.
ಮೊದಲ ಮ್ಯಾಲಿನ ಬಾಜು ಸತ್ಯ ತನ್ನ ಗಾಡಿ ನಿಲ್ಲಿಸಿದ್ರಕ್ಕೂ ಗಾಡಿ ಗ್ಯಾರೇಜ್ ಹೋಗ್ಯದಕ್ಕರೆ ನಿಮ್ಮ ಗಾಡಿಗಳು ಹೊತ್ತು ಮುಳುಗೋಗ್ಬಾರ್ದನ್ನ ಗ್ಯಾರೇಜ್ಗೆ ಕಳಿಸಲ ಮಂಗಳಾರತಿ ನೋಡಿ ಮ್ಯಾಲ ನಿಮ್ಮ ಗ್ಯಾರೇಜ್ ಕಳಿಸಿ
ಹೌದು. ಹೌದಾ? ನಿಮ್ಮ ಗ್ಯಾರೇಜ್ ಕೆಲಸ ಆಯಿಲ್ ಚೇಂಜ್ ಮಾಡಿಸಿ ಹೋಗಿ ಹೊಳ್ಳ್ಯಾರ ಮಾಡೋ ಕರ್ತ ಮೊಬೈಲ್ ಮೇಲೆ ಕಡೆ ಅದ.
ಹೋಗಿ ಹೊಳ್ಳಕತ್ತ ತಗೊಂಡು ಸಾವಿರ ವರ್ಷ ತೊಡಬೇಡ್ರಿ ನಿಮ್ಮ ನಮ್ಮ ಸಾವಿರ ಲುಂಗಿ ಕಳಿಸಿ ಕೊಟ್ಟು ಹೋಗೋ ಮಗಳ ಕೈಯಾಗ ಕೊಟ್ಟು ಕಳಿಸೋ ಮಗಳದನ್ನ.
ಏ ಮಂದ್ಯಾಗ ಅನ್ಬೇಡ್ರಿ, ಅದು ಹಂಗೆ ಕಳ್ಸೋದತ್ತ.
ಹಂಗಲ್ಲ, ಆ ಲುಂಗಿ ಅಲ್ಲ, ನೀ ಹಾಕೊಂಡ್ರೆ ಲುಂಗಿ ಅಂತ ತಿಳಿದೇನು?
ಹಾ, ಮತ್ತೆ ಯಾವ ಲುಂಗ್ಯವ?
ಅಜ್ಞಾನದಿಂದ ಏನು ಸಾವಿರ ವರ್ಷ ತೊಟ್ಟಾರ ಈ ಲುಂಗಿ ಕಳಿಸ್ಬೇಕಾಗ್ಯದ, ಪ್ರಪಂಚದ ಹಾದಿ ಹಿಡಿಸ್ಬೇಕಾಗ್ಯದ.
ಹೌದು ಹೌದು, ಪ್ರಪಂಚದ ಹಾದಿ.
ನೀ ಕರೆ ಕರೆ ಲುಂಗಿ ಅಂದಿ.
ಹಾ, ನನಗ ಗಾಬರಿ ಅಂದ್ಯವ ಮತ್ತೆ.
ಏ ಆ ವಿಷಯ ಎಲ್ಲ ನಮ್ ಕಡೆ ಬರಂಗಿಲ್ಲ ತಮ್ಮ. ನಾ ತಂಗಿ ಆಗಿದ್ದೀನಿ, ಅವೆಲ್ಲ ನಮ್ಮ ಮಗಳ ಕಡೆ ಅದ ನೀವು ಮನ್ಯಾಗ.
ಹೌದು ಹೌದವ.
ನಾ ತಂಗಿ ಆಗಿದ್ದೀನಪ್ಪ ಅಂದ್ರೆ ನಾ ಏನ್ ಪಾತ್ರ ತೊಟ್ಟೇನಿ ಅದನ್ನೇ ಮಾಡ್ಬೇಕಾಗ್ತದ.
ಮಾಡ್ಬೇಕಾಯ್ತದೇವ.
ಅದಕ್ಕೆ ನೀವೆಲ್ಲ ಬಹಳ ಮ್ಯಾರೇಜ್ ಮಾಡ್ಕೊಂಡು ಬಿಟ್ರಿ ಕರೆ ಗಾಡಿ ಗ್ಯಾರೇಜ್ ಬಿಡಬೇಡ್ರಿ ಮಾಸ್ತರ್. ಸಂಕನಾಳದವ್ರಿಗೆ ಹೇಳ್ತೀನಿ,
ಹೋಗಿ ಹೊಳ್ಯಾಕತ್ತಾವ ನೋಡಿ, ಸ್ವಲ್ಪ ಆಯಿಲ್ ಚೇಂಜ್ ಮಾಡ್ಕೋರಿ.
ಆಯಿಲ್ ಚೇಂಜ್ ಮಾಡ್ಕೊಂಡು ನಟ್ ಬಟ್ ಕೈ ಬಿಡಿಸ್ಕೊಡಟ್ಟೆ.
ಆ ತರ್ವಿ ಗಾಡಿ
ಇಲ್ಲೇ ನಾವು ಇಲ್ಲೇ ಇವತ್ತನೇ ಬಿಜರಿಗೆ ಶೋರೂಮಕ್ಕೆ ಇಲ್ಲೇ ಬಹಳ ದೂರ ಇಲ್ಲ, ಸಮೀಪದ
ಆದಿಲ್ಲ ಶೋರೂಮ್ ಎಲ್ಲ ಅಣ್ಣಗಳು ಬಂದವ್ರು, ಅವರು ಡ್ರೆಸ್ ದೊಡ್ಡವ್ರು ಒಯ್ರಿ ಗಾಡಿ, ಮೂರು ಗಾಡಿಗಳು ಒಯ್ರಿ.
ಗಾಡಿ ಗಾಡಿಗಳು ಒಯ್ರಿ. ಅದಕ್ಕೆ ಅನ್ನುವಂತ.
ಮಾತನ್ನ ಹೇಳಿ ಮದುವೆ ಬ್ಯಾಸರ ಆಗ್ಯದ ಇವ್ರಿಗೆ.
ಮನೆ ವಾಜ್ಯ ಆಗೈತಿ.
ಮದುವೆ ಬ್ಯಾಸರ ಆಗ್ಯದ, ಬ್ಯಾಸರ ಆಗಿರ್ತಕ್ಕಂಥ ಹುಡುಗ ಅಂತಿರ್ತಾನಂತ. ಯಾನು ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನಪ್ಪ ನೀವು ಹುಡುಗ
ಮದುವೆಯೊಳಗ ಬಹಳ ಸುಖ ಐತಿ ಅಂತ ತಿಳ್ಕೊಂಡು ಹುಡುಗಿನ ತೆಗೆದ ಕನ್ಯಾ ತೆಗೆದ ಲಗ್ನ ಆಗಿದ್ದ ಕರೆ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಆಗಿದ್ನವ?
ಏನಂತೇಳಿ, ನಿನ್ನಂತ ಹುಡುಗ ಇರ್ತಕ್ಕಂಥ ಏನ್ ಮಾಡಿದ, ರೋಡ್ ದಂಡಿಗೆ ಅವ್ರ ಮನೆ ಇತ್ತು.
ಏನವ ಮಾತ? ಇದ್ದವ ಮನಿ.
ಹಿಂಗೆ ಇಂಡಿ ಬೈಪಾಸ್ ರೋಡ್ ಇತ್ತು.
ಹೌದು,
ರೋಡ್ ದಂಡಿಗೆ ಮನೆ ಇತ್ತು. ಆಚೆ ಕಡೆ ಬೈಪಾಸ್ ರೋಡ್ ದಾಟಬೇಕಾಗಿತ್ತು.
ದಾಟಬೇಕಾಗಿತ್ತು.
ರೋಡ್ ದಾಟುವಂತ ಸಂದರ್ಭದಾಗ ಒಂದು ಆಕಾಶವಾಣಿ ಆಯ್ತತ್ತು ನಿನ್ನಂತ ಹುಡುಗಗ.
ಏನಂತ ಹೇಳವ?
ಮದುವೆ ಬ್ಯಾಸರಾಗಿತ್ತು, ಹೆಂಡ್ರ ಮಕ್ಕಳ ಕಲ್ಲ ಕಾಲಾಗ ಸಾಕಾಗಿತ್ತು, ಜೀವನನೇ ಬ್ಯಾಸರಾಗಿದೆ ತಿಳ್ಕೊಂಡು ಒಂದು ಗುಡ್ಡದ ಕಡೆ ಹೋಗಿ ಇವತ್ತು ನಿವಾಂತವಾಗಿ ಕೂತು ಮನಸ್ಸು ಶಾಂತ ಮಾಡ್ಕೊಂಡ್ ಬರ್ಬೇಕಂತ ತಿಳ್ಕೊಂಡು ಹುಡುಗ ಮನೆ ಬಿಟ್ಟು ದಾಟಿ ಹೊಂಟಿದ್ದ.
ಜೀವನನೇ ಬೇಡಾಗಿತ್ತು ಅವನಿಗೆ. ಏನ್ ಮಾಡಿದವ? ಹೊಂಟಿದ್ದ.
ಸೊಲ್ಲಾಪುರ ಬೈಪಾಸ್ ರೋಡ್ ನ ದಾಟಿ ಹೋಗ್ಬೇಕಾಗಿತ್ತು.
ಹೌದು,
ಅವನಿಗೆ ಆಕಾಶವಾಣಿ ಆಯ್ತಂತ ಏನಂತೇಳಿ, ನಿಲ್ಲು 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 ಅಂತೇಳಿ ಆಕಾಶವಾಣಿ ಆಯ್ತು.
ಏನಂತ ಹೇಳವ? ನಿಲ್ಲು ನಿಲ್ಲು ಅಂತ ಹೇಳಿ.
ಆಕಾಶವಾಣಿ ಆಯ್ತು, ಸಡನ್ ಆಗಿ ನಿಂತತ್ತ.
ಹೌದು,
ನಿಂದ್ರವರ ದೊಡ್ಡ ಒಂದು ಟಿಪ್ಪರನ ಮುಂದೆ ಹಾರಿ ಹಾರಿ ಹೋಯ್ತು.
ಹಾಯ್ ಹತ್ತು ಹಾಯ್ವ.
ಅವಾಗ ಅವನ ಪ್ರಾಣ ಉಳಿತಿ. ಅವಾಗ ತಿಳ್ಕೊಂಡತ್ತ ಹುಡುಗ,
ಏನವ ಹುಡುಗ ತಿಳ್ಕೊಂಡ?
ಯಪ್ಪ ಭಗವಂತ, ನೀನ್ ನಿಲ್ಲ ನಿಲ್ಲ ಅಂತ ಆಕಾಶವಾಣಿ ಮಾಡ್ಲಿಲ್ಲಪ್ಪ ಅಂದ್ರೆ ನನ್ನ ಪ್ರಾಣ ಹೋಗ್ತಿತ್ತು.
ಪ್ರಾಣ ಹೋಗ್ತಿತ್ತು.
ನೀ ಯಾನೋ ನಿಲ್ಲ ಅಂತಂದು ನಾನ್ ನಿಂತು ಬಿಟ್ಟೆ, ಪ್ರಾಣ ಉಳಿದೈತಿ ಅಂತಂದತ್ತ.
ಹೌದು,
ಮತ್ತ ದಾಟಿ ಹೋಗತ್ತ, ಟಿಪ್ಪರ್ ದಾಟಿ ಹೋದ್ರೆ ಮತ್ತ ರೋಡ್ ದಾಟಿದ.
ದಾಟದ.
ರೋಡ್ ದಾಟಿ ಗುಡ್ಡ ಏರಿ ಹೋಗ್ಬೇಕತ್ತಾನ.
ಮತ್ತೇನಾಯ್ತವ?
ಮತ್ತು ಆಕಾಶವಾಣಿ ಆಯ್ತು. ಗುಡ್ಡ ಏರಿ ಮತ್ತೊಂದು ಗುಡ್ಡ ಇಳಿಬೇಕತ್ತಿರ್ತಾನ. ಮತ್ತೆ ಆಕಾಶವಾಣಿ ಐತತ್ತ ಅವಾಗ,
ಏನಂತ ಹೇಳಿ ಆಕಾಶವಾಣಿ ಆಯ್ತು.
ಮತ್ತು ನಿಲ್ಲು ನಿಲ್ಲು, ರುಕೋ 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 ರುಕೋ, ನಿಲ್ಲು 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 ಅತ್ತೆ ಮತ್ತ ಆಯ್ತತ್ತ.
ಹೌದವ?
ಮತ್ತು ಮುಂದೆ ಹೆಜ್ಜೆ ಇಡ್ತಿತ್ತ, ಮತ್ತೆ ಸಡನ್ ಹಿಂದೆ ಸರ್ದತ್ತ.
ನಿಂತು ಬಿಟ್ಟು.
ಮತ್ತು ಮುಂದಿನ ಗುಡ್ಡನೇ ಕೆಳಗ ಕುಸಿದಿ ಕೆಳಗೆ ಬಿತ್ತತ್ತ.
ಹೌದಾ?
ಆವಾಗ ಅವ ವ್ಯಕ್ತಿ ವಿಚಾರ ಮಾಡಿದತ್ತ.
ಏನಂತ ಹೇಳವ?
ಆ ಏನು ಆಕಾಶವಾಣಿ ಕೇಳಿದತ್ತ ಏನಂತೇಳಿ, ಯಪ್ಪ ರೋಡ್ ದಾಟ್ಲಕತ್ತಿದ್ದೆ, ನಿಲ್ಲು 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 ಅಂತ ಆಕಾಶವಾಣಿ ಮಾಡಿದೆ, ಅವಾಗ ನಿತ್ತಿ ನನ್ನ ಪ್ರಾಣ ಉಳಿತಿ.
ಏನಂತ ಹೇಳ್ತು?
ಮತ್ ಇವಾಗ ಗುಡ್ಡ ಏರಿ ಗುಡ್ಡ ಇಳಿಲಿಕತ್ತಿದ್ವಿ, ಮತ್ತು ನಿಲ್ಲು ನಿಲ್ಲು ಅಂತ ಮತ್ತು ಆಕಾಶವಾಣಿ ಮಾಡಿದೆ, ಈಗೂ ಕೂಡ ನಿಂತೆ ಗುಡ್ಡನ ಕೆಳಗೆ ಕುಸಿದು ಬಿತ್ತು, ಈಗೂ ನನ್ನ ಪ್ರಾಣ ಉಳಿತಿ.
ಮತ್ತು ಹೌದು, ಉಳಿತು ಪ್ರಾಣ.
ಈಗ ನನ್ನ ಜೀವನಾನಿನ ಸಾಕಾಗ್ಯದ, ಹೆಂಡ್ರ ಮಕ್ಕಳ ಸಂಸಾರದ ಜಂಜಾಟದಾಗ ಬಿದ್ದು ಸಾಕ ತಿಳ್ಕೊಂಡು ಸಾಧುರ ವೇಷ ತೊಡಬೇಕಂತೇಳಿ ಆಶ್ರಮ ಕೊಟ್ಟಿನ ಕರೆ.
ಹೊಂಟಿನ ಕರೆ
ಅವಾಗ ಈಗ ಹೆಂಗ ನಿಲ್ಲು ನಿಲ್ಲು ಅಂತ ಹೇಳಿದ್ರ,
ಹೇಳಲಿಲ್ಲ.
ನಾ ಮದುವೆ ಆಗು ಹೇಳಿದಾಗ ನಿಲ್ಲು ನಿಲ್ಲು ಅಂತೇಳಿ ಯಾಕೆ ಹೇಳಿಲ್ಲ ಅಂತೇಳಿ ಆಕಾಶವಾಣಿ ಕೇಳಿದಂತ ಹುಡುಗ.
ನೋಡ್ ಹುಡುಗ ಎಟ್ಟು ಬೆರಿಕೆ ಐತಿ.
ಅವಾಗ ಆಕಾಶವಾಣಿ ಹೊಳ್ಳ ತಿರುಗಿ ಆ ಹುಡುಗ ಹೇಳ್ತೈತೆ ಏನಂತೇಳಿ,
ಏನ್ ಹೇಳ್ತಾವ ನನ್ನಂತ ಮಲ್ ಹುಡುಗಗ?
ಲೇ ಮಗನ,
ಓ ಮಗನ
ಯಾರ ನಿಮ್ಮ ಅಪ್ಪಗ ಆ ಕಡೆ ಏನೋ ವಯಸ್ಸು ತೊಟ್ಟಲ್ಲ ಸಾಧು ವಯಸ್ಸಿ. ಹಾ ಹಾ ಶಂಕರು ನಿಮ್ಮ ಅಪ್ಪ ಹೇಳ್ತೀನಿ ನನ್ನ ಮಾತ.
ಶಂಕರು, ಹಾ ಏನತ್ತವ?
ಏನ್ ಆಕಾಶವಾಣಿ ಹೇಳ್ತತ್ತ, ಲೇ ಮಗನ, ಆಗೆಲ್ಲ ನಿನಗೆ ಜಗ್ಗಿಸಲ ನಿಲ್ಲು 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 ಅಂತ ಬಹಳ ಕೂಗಿ ಹೇಳ್ಬೇಕಾರೆ
ಬಾಳ ಹೇಳಿದ ಕೈ ನಿನಗ.
ಹೆಂಡತಿ ಮಗನಾಗಿಟ್ಟು ಹೆಂಡತಿ ಗುಂಗನಾಗಿದ್ದು ಡಿಜೆ ಹಚ್ಚಿ ಕುಣಿತಿದ್ದೆ ಮಗನೇ.
ಹೌದಾ?
ಹೇಳ್ತ ನಿನಗೆ ಕೇಳಿ ನೀವು ಉಣ್ಣು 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 ನೀ ಮಾಡಿದ್ ನೀವು ಉಣ್ಣು ಅಂತ ಆಕಾಶವಾಣಿ.
ಒಂದು ಒಂದು ಹೇಳಿದ ಡಿಜೆ ಹಚ್ಚಿ ಕೂಡಿ ಮಗಳ ಹೆಂಡತಿ ಕುರುಮುರಿ ಆಗೈತಿ.
ಅದಕ್ಕೆ ಹೆಂಡತಿ ಮಕ್ಕಳ ಬ್ಯಾಸರಾಗಿ ಗುಡ್ಡಕ್ಕೆ ಹೋಗಿ ಕ್ಯಾಮೆ ಗಡ್ಡ ಬಿಟ್ಟ ಕಪ್ಪೆ ಗೆಣಸುಗಳನ್ನ ತಿಂದು ಕ್ಯಾಮೆ ಹಾಕೊಂಡ್ರೆ ಕ್ಯಾಮೆ ಸಲ್ಲುದಲ್ರೋ ಮಾಸ್ತರ್ಗೌಡ್ರೆ, ನಿಮಗೆ ಕ್ಯಾಮೆ ಸಲ್ಲುದಲ್ಲ ಅಲ್ಲ.
ಹೌದಾ? ಏ ಶಾಣೆಪ್ಪ, ಶಾಣ್ಯರ ತೆಗಿಬೇಕು.
ಕ್ಯಾಮೆ ಸಲ್ಲು ಯಾಕಪ್ಪ ಇನ್ನು ನಮ್ಮದು ಮದುವೆ ಆಗಿಲ್ಲ, ನಮಗ್ ಮಾತಾಡ್ರಿ ನಾನು ನಡೀತ.
ಆ ನಮಗ ಮಾತಾಡ್ರಪ್ಪ.
ನೀವು ಮಕ್ಕಳ ಹರಿದಿರಿ, ನಾಲ್ಕು ನಾಲ್ಕು ನಾಯಿ ಕುನ್ನಿಗಳು ಮನ್ಯಾಗ ಇಟ್ಟಿರಿ, ಮತ್ತೆ ಕ್ಯಾಮೆ ಹಾಕೊಳಕತ್ತೀರಿ.
ಏ ಬ್ಯಾಡಪ್ಪ, ಹುಚ್ಚರತ್ನ ಮಾಡ್ತೀರ ನೀವು. ಏನ್ ಶಾಣೆ ಶಾಣೆ ಆಗಿ.
ಹೌದಿಲ್ಲ? ಎಷ್ಟು ವಿಷಯ ಮಾತಾಡಿ ಮುಂದಿನ ಸಮಯದಾಗ ಪಾರಮಾರ್ಥದ ಶ್ರೇಷ್ಠದ.
ಹೌದಾ?
ಇದೇ ನಮ್ಮ ಬಿಜಾಪುರ ಬಿಜ್ಜರಿಗೆ ಹೊಕ್ಕನನ್ನಪ್ಪ ಯಾರೋ ಸಿದ್ದೇಶ್ವರ ಅಪ್ಪಾಜಿಗಳ
ಹೌದಾ? ಬಿಸಿಲಿಯಲ್ಲಿ ಜನಿಸಿ ಬಂದ್ರು.
ಗಣೇಶ ಬಂದ್ರ ಕರೆ ಇದೇ ಬಿಜಾಪುರ ಜಿಲ್ಲಾದೊಳಗನೆ ಬೆಳೆದ್ರ ಕರೆ ಒಂದು ದಿನಕ್ಕೂ ಹೆಂಡ್ರ ಮಕ್ಕಳಿಗೆ ಹೊಲ ಮನೆ ಸಂಸಾರ ಕಡೆ ಆಸೆ ಮಾಡ್ಲಿಲ್ಲ.
ಹೌದಾ? ಹೌದಾ?
ಬಿಜ್ಜರಿಗೆ ಅಪ್ಪಾಜಿಗಳು ಸಾಧುರ ವೇಷ ತೊಡ್ಲಿಲ್ಲ ಕರೆ, ಆದರೂ ಕೂಡ ಬ್ರಹ್ಮಚಾರಿಯಾಗಿ ಉಳ್ಕೊಂಡ್ರು.
ಹೌದಾ?
ಜಗತ್ತಿನ ಜನಾನನೇ ಅವರಿಗೆ ನಡೆದಾಡುವ ದೇವರು, ನಡೆದಾಡುವ ದೇವರು ಅಂತ ಕರಿತು ಬಂದರು. ನಡೆದಾಡುವ
ಹೌದಾ? ಸಾಯಿತನ ಅಂಗಿ ಉಟ್ಟು ಕರೆ ಅಂಗಿ ಒಂದು ಕಿಸೆ ಹೊರಸಲಿಲ್ಲ ಸಿದ್ದೇಶ್ವರ ಅಪ್ಪಾಜಿಗಳು.
ನೀವು ಒಂಬತ್ತು ನಾಯಿ ಕುನ್ನಿಗತ್ತೆ ಮಕ್ಕಳ ಹೊರ ಒಂಬತ್ತು ಕಿಸೆಗಳು ಹೊಲಸ್ಕೊಂಡ್ರಿ, ಒಂಬತ್ತು ಕಿಸೆಗಳ.
ಈ ಕಡೆ ಚೋರ್ ಕಿಸೆ, ಈ ಕಡೆ ಹಿಂದಿನ ಕಿಸೆ, ಒಂದು ಬಗಲಾನ ಕಿಸೆ, ಒಂದು ಮನೆಯ ಕಿಸೆ, ಆ ಟೇಲರ್ ಹೋದನ ಅಲ್ಲಿ ಗೊತ್ತ ಅವನೇ ಹೊಲೆಯವ.
ಹಾ, ಹೌದಿಲ್ಲ?
ಹೌದಾ?
ನೀವು ಒಂಬತ್ತು ಕಿಸೆಗಳು ಹಾಕೊಂಡು ನೀವು ಹೆಂಡ್ರ ಮಕ್ಕಳು ಕೊಟ್ರೆ ನಿಮಗೆ ಸಾಲವತ್ತು.
ಇಲ್ಪ.
ಆದ್ರೂ ಕೂಡ ನಮ್ಮ ಬ್ರಹ್ಮಚಾರಿಗಳಿಗೆ ಒಂದು ಕಿಸೆನೂ ಕೂಡ ಇದ್ದಿದ್ದಿಲ್ಲ. ನಮ್ಮಪ್ಪ ಸಿದ್ದೇಶ್ವರ ಅಪ್ಪಾಜಿಗಳ ಬ್ರಹ್ಮಚಾರಿಯಾಗಿ ಉಳ್ಕೊಂಡು ಹೋದ್ರು.
ಹೌದು ಹೌದು.
ನೀವು ಹೊಟ್ಟೆ ಬಂದ ಮೇಲೆ ಒಂದು ದಿನಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ರೊಟ್ಟಿ ಒಂದು ಹೊತ್ತಿಗೆ ಊಟ ಮಾಡ್ತೀರಿ. ಒಂದು ರೊಟ್ಟಿ ಒಂದು ಹೊತ್ತಿಗೆ ಎಷ್ಟು ರೊಟ್ಟಿ ಬೇಕು ನಿಮ್ಗೆ? ಹತ್ತು ರೊಟ್ಟಿ ಬೇಕಾ?
ಬೇಕು ಬೇಕೆಲ್ಲ ಹತ್ತು ರೊಟ್ಟಿ,
ಆದ್ರೆ ನಮ್ಮ ಸಿದ್ದೇಶ್ವರ ಅಪ್ಪಾಜಿಗಳ ಬ್ರಹ್ಮಚಾರಿಗಳಾಗಿದ್ರೆ ಕರೆ ದಿನಕ್ಕೂ ಒಂದೇ ರೊಟ್ಟಿ ತಿಂತಿದ್ರು ಅವ್ರು, ಒಂದೇ ರೊಟ್ಟಿ.
ಒಂದೇ ರೊಟ್ಟಿ.
ಹೌದಿಲ್ಲ?
ಹೌದು
ಅಂತವರಾಗಿ ಜಗತ್ತಿನಾಗ ದೇವರಾಗಿ ಹೋದ್ರು ಬಂಧುಗಳೇ.
ಹೌದು.
ಅದಕ್ಕೆ ಬ್ರಹ್ಮಚಾರಿಗಳನ್ನೇ ಬಹಳ ಶ್ರೇಷ್ಠದಾರು ಅನ್ನುವಂತ ವಾದನ ಮಾಡಿ ಮುಂದಿನ ಸಮಯನಾಗ ಪ್ರಪಂಚಗಾರ ಮುಂದಿನ ಹುಳುಕಿನ ನಿಮ್ಮನ್ನು ಮುಂದೆ ತೆಗಿತೀನಿ ನಿಮ್ಮ ಹೆಂಡ್ರ ಮಕ್ಕಳದ.
ಮಾಡಿ ಮಾಡಿ ಗೊತ್ತು. ಬಿ ಪಿ ಎಸ್ ಹೋಗ್ತಾರೆ ನೋಡ್ರಿ ಅಲ್ಲಿ ಮಾಸ್ತರ್ ನೋಡಿ ತಲೆ ಹೆಂಗ್ ತೋರಿಸ್ತಾರೆ.
ಇನ್ನು ಲಾಸ್ಟ್ ಒಂದೇ ನುಡಿ ಹಾಡಿ ಸರ್ಜರಿ ಕಲಾವಂತರಿ ಪಳಕು. ಹಾ, ಇದೇ ಹೇಳಿರವರು ಒಂದು ಹತ್ತು ಹದಿನೈದು ವರ್ಷದ ಅಚ್ಚ ಕಡೆ ಇದೇ ಬಿಜಾಪುರದಾಗ ಆ ಮನೋರ್ ರೇಣುಕಾಗ ಮತ್ತು ನಮಗ ಕೂಡ ಕೊಟ್ಟರು ಏಳು ಮಾರು ನಂದು ಎತ್ತು ಕರೆ ಹವಾ.
ಹಾ, ಹದಿನೈದು ಇಪ್ಪತ್ ಮಣ್ಣೂರ ರೇಣುಕಾ. ಹಾ
ಅವಾಗ ಹಮಾಲಿ ಕಾಲನಿ ಒಳಗೆ ಕೊಟ್ಟಿದ್ರು.
ಹಾ
ಆ ಮತ್ ಬಹಳ ತುಂಡಾಗಿದ್ದು ಕಾರ್ಯಕ್ರಮ ಅಂತ ಹೇಳಿರೋರು.
ಹೇಳಿ ಗೊರ್ಲಿ ಮಾಸ್ತರು
ಮಾಸ್ತರ ಹಮಾಲಿ ಕಾಲನಿ ಅಲ್ರಿ ಅದ,
ಯೋಗಾಪುರಿ ಸರ್.
ಯೋಗಾಪುರ ಹನುಮಂತರ ಗುಡಿ ಅದ. ನೀವ್ ಹಾಡಿದ್ ನಿನಗೆ ಕೋಣಿಲ್ಲ.
ನೋಡಿ, ಇಪ್ಪತ್ತು ವರ್ಷನೇ ತಲಿ ಎಲ್ಲ ಪೂರ ಗುಳಿಗೆ ಮಾಸ್ತರ್ದು.
ಹೌದು, ಮತ್ತೆ ಹೆಂಡ್ರ ಮಕ್ಕಳ ಕೈ ಸಿಕ್ಕುದ್ರಿಗೆಲ್ಲ ಗುಳಿ ಗ್ಯಾರೇಜ್ ಹೊಂಟಾವ.
ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕಾಗಿ ಇರ್ಲಿ. ಅದಕ್ಕೆ ತೈಲ ದುಂಡು ನೀ ಯಾನ ವಿಷಯದಾಗ ಬರ್ತಿ ಬಾ ಮಾಸ್ತರ.
ಬೇಕು.
ಖರೆ ಬರೀ ವಿಷಯದಾಗ
ಲಾಸ್ಟ್ ಆ ಒಂದು ನುಡಿ ಹಾಡಿ ಅವ್ರು ಹೇಳ್ತಾರೆ, ನಮ್ಮ ತಮ್ಮಗೆ ಹೇಳ್ತಾರೆ, ನಾವು ಬಾಜಾರ್ದಾಗ ಬಾಳೆಹಣ್ಣು ಮಾಡೋರಾಗಿರತ್ತ, ನೀವ ಆಮ್ಲೆಟ್ ಮಾಡೋರಾಗಿರ್ಲಿ, ಮಟನ್ ಮಟನ್ ಮಾರ್ಕೆಟ್ದಾಗ ಆಮ್ಲೆಟ್ ಮಾಡೋರಾಗಿರಿ ಬಿಜಾಪುರದಾಗ.
ಅವ್ರ ಅಪ್ಪಾರ ಅಂದ್ರೆ ಆ ತೊರಿ ಮಾಸ್ತರ್ ಹೆಂಗ ಹಾಕೊಂಡ ಸೇಮ್ ಆ ಉಮದಿ ಉಮದಿ ಬಾಜಾರ, ಮಾಡ್ಗ್ಯಾ ಬಾಜಾರ, ತಿಕೋಟಿ ಬಾಜಾರ, ಬಿಜಾಪುರ ಬಾಜಾರದ ಮರಿ ಮರಿ ತುಂಬ ಆಗ್ಯಾನ.
ಏ, ಇಲ್ಲ, ಇಲ್ಲ, ಏನೋ ಒಂದ ಸಲ ಇಟ್ಟ ಬಿ ಪಿ ಏರ್ಸ್ಕೊಂಡಾರ ಅವ್ರು. ಮುಂದಿನ ಸಂದಿಗೆ ನೋಡಕ್ಕೆ ಮಾಸ್ತರ ಗಂಡು ಗಚ್ಚಿ ಹಾಕಿ ಬರ್ತಾರ. ಮುಂದಿನ ಸಂಜೆ ಗಿಡ ಏರಿದ್ರೆ ಏರಿದವ.
ಓ, ಅಲ್ಲಿ ನೋಡ್ರಿ, ನೀವು ಮೂರು ಮಂದಿ ತಲೆ ಹೆಂಗ್ ಕೂರ್ಸಿ ಮಾತಾಡ್ತಾರ ನೋಡ್ರಿ, ನೀವೇ ನೋಡ್ರಿ ಇಲ್ಲಿ.
ಕೇಳಿ ಕೇಳಿ, ಲಾಸ್ಟ್ ಒಂದ್ ನುಡಿ ಹಾಡಿ ಅವ್ರಿಗೆ ಪಾಳೆ ಕೊಡೋಣ.